ಮನುಷ್ಯ ಎಷ್ಟು ಬುದ್ಧಿವಂತ ಆಗಿದ್ದಾನೆ ಅಂತಂದ್ರೆ ಅವ ಎಷ್ಟು ಹೃದಯವಂತ ಆಗಬೇಕಾಗಿತ್ತಲ್ಲ ಅಷ್ಟು ಹೃದಯವಂತ ಆಗಿಲ್ಲ ಆದ್ರೆ ಬಹಳ ಬುದ್ಧಿವಂತ ಆಗ್ಯಾನ ಇವೆಲ್ಲ ಹುಡುಗರದವ್ರು ರಗಡ್ ಬುದ್ಧಿವಂತರದವ ಸಾಕಷ್ಟು ಜನ ಬುದ್ಧಿವಂತರು ಈ ಭೂಮಿ ಮೇಲೆ ಸಿಗ್ತಾ ಇದ್ದಾರೆ ಆದ್ರೆ ಇವತ್ತಿನ ಅವಶ್ಯಕತೆ ಇರೋದು ಏನು ಅಂತಂದ್ರೆ ಹೃದಯವಂತರ ಅವಶ್ಯಕತೆ ಈ ಭೂಮಿಗೆ ಸಾಕಷ್ಟಿದೆ ಈ ಭಾರತ ದೇಶದೊಳಗೆ ಯಾರಿಗೆ ಬೆಲೆ ಹೆಚ್ಚೈತಿ ಅಂತಂದ್ರೆ ಹೃದಯವಂತರಿಗೆ ಬಹಳಷ್ಟು ಬೆಲೆ ಐತೆ ಹೊರತಾಗಿ ಕೇವಲ ಬುದ್ಧಿವಂತರಿಗೆ ಬೆಲೆ ಅಂತಕ್ಕಂಥದ್ದು ಇಲ್ಲ ನಿಮಗೊಂದು ಉದಾಹರಣೆ ಹೇಳಿದ್ರೆ ತಿಳಿದು ಬಿಡ್ತೈತಿ ಇದಕ್ಕೆ ಸಂಬಂಧಪಟ್ಟಂಗೆ ಮೂರು ಪ್ರಾಣಿಗಳು ಯಮರಾಯನ ಹತ್ರ ಹೋಗಿ ನಿಂತುಕೊಂಡು ಒಂದು ಗಿಳಿ ಎರಡನೆಯದು ಹಾವು ಮೂರನೆಯದು ಆನೆ ಇವು ಮೂರು ಎಲ್ಲಿ ಹೋದವು ಅಂತಂದ್ರೆ ಯಮನ ಹತ್ರ ಹೋದವು ಈಗ ಯಾರಾದರೂ ಒಬ್ಬರು ಹುಡುಗರು ಹೇಳ್ರಿ ಯಮನ ಹತ್ರ ಜೀವಂತ ಇದ್ದ ಹೋಗವ ಸತ್ ಮೇಲೆ ಹೋಗವ ಶಬಾಷ್ ಈ ಊರು ಬಲ್ಲ ತಗಿ ಅನ್ನೋದಕ್ಕೆ ಅಲ್ಲೊಂದು ಒಂದು ಕುಂತೈತ್ ನೋಡ್ರಿ ಅದನ್ನು ಕೂಡ ಒಪ್ಗೊಂತು ಸತ್ ಮೇಲೆ ಹೋಗಾರ್ರಿ ಯಮನ ಹತ್ರ ಅಂತ ಯಮನ ಹತ್ರ ಇತಿಹಾಸದಲ್ಲಿ ಯಾರೂ ಕೂಡ ಜೀವಂತಿದ್ದವ್ರು ಹೋಗಿಲ್ಲ ಏನು ಪ್ರಾಣಿಗಳರು ಹೋಗ್ಲಿ ಮನುಷ್ಯರ ಹೋಗ್ಲಿ ಸತ್ ಮೇಲೆ ಹೊಕ್ಕಾರ ಮೂರು ಹೋಗಿ ಪಾಳೆದಾಗ ನಿಂತುಕೊಂಡು ಯಮನ ಕೆಲಸ ಏನು ಅಂತಂದ್ರೆ ಅವರು ಒಳ್ಳೇದು ಮಾಡ್ಯಾರೋ ಕೆಟ್ಟದ್ದು ಮಾಡ್ಯಾರೋ ಭೂಮಿ ಮೇಲೆ ಬದುಕುವಾಗ ಎಷ್ಟು ಒಳ್ಳೆ ಕೆಲಸ ಮಾಡ್ಯಾರ ಎಷ್ಟು ಕೆಟ್ಟ ಕೆಲಸ ಮಾಡ್ಯಾರ ಅಂತ ತೂಕ ಮಾಡೋದು ಅಳತಿ ಮಾಡಿ ಚಲೋ ಕೆಲಸ ಮಾಡಿದ್ರೆ ಸ್ವರ್ಗಕ್ಕೆ ಕಳಿಸೋದು ಕೆಟ್ಟ ಕೆಲಸ ಮಾಡಿದ್ರೆ ತನ್ನ ಲೋಕದಲ್ಲಿ ಇಟ್ಕೊಳ್ಳೋದು ಅವನ ಕೆಲಸ ಈ ಮೂರು ಬಂದು ನಿಂತಾವ ಯಮ ಸಿಂಹಾಸನದ ಮೇಲೆ ಕುಂತಾನ ಎತ್ತರದ ಕುರ್ಚದ ಮೇಲೆ ಕುಂತಾನ ಅವು ಮೂರೂ ಬಂದು ನಿಂತ ಸಂದರ್ಭದಲ್ಲಿ ಗಿಳಿಗೆ ಪ್ರಶ್ನೆ ಮಾಡಿದ ಭೂಮಿ ಮೇಲೆ ನೀ ಹುಟ್ಟಿದ ಮೇಲೆ ಏನು ಮಾಡಿದಿ ಅಂತ ಆ ಗಿಳಿ ಹೇಳ್ತೀವಿ ನಾ ಏನು ಮಾಡ್ಬೇಕ್ರಿ ಅಪ್ಪ ನಮ್ಮವ್ವ ನನ್ನ ಪಂಜರದಾಗಿಟ್ಟು ಜಾಪಾನ ಮಾಡಾಕತ್ತಿದ್ರು ಅವರು ಹಾರಾಡ್ತಿದ್ರು ಆಹಾರ ತಂದು ಕೊಡ್ತಿದ್ರು ನಾನು ಕೂಡ ಇನ್ನೇನು ಹಾರಬೇಕು ಅಂದ್ರೆ ಮೂರ್ನಾಲ್ಕು ದಿನದಾಗ ಹಾರಾಕ ಕಲಿಬೇಕು ಅಂತ ಪ್ರಯತ್ನ ಮಾಡಿದ್ರೊಳಗೆ ಯಾವನೋ ಒಬ್ಬ ಬಂದ ನನ್ನನ್ನು ತಗೊಂಡು ಹೋಗಿ ಪಂಜಿರದಾಗ ಇಟ್ಕೊಂಡು ಟೊಮಾಟೊ ಹಣ್ಣು ಕೊಡೋದು ಸೌತೆಕಾಯಿ ಕೊಡೋದು ಗಜ್ಜರಿ ಕೊಡೋದು ನಾ ಏನು ತಿಂತೀನಿ ಅದನ್ನು ಕೊಡೋದು ಅಲ್ಲೇ ಒಳಗಿಡೋದು ಮಾಡಿ ನನಗೊಂದಿಷ್ಟು ಚೀಟಿ ಎತ್ತ ಕಲಿಸಿಬಿಟ್ಟ ನಾ ಸಾಯು ತನಕ ಅವ ಹೇಳ್ದಂಗೆ ಚೀಟಿ ಎತ್ತಿ ಕೊಟ್ಟಿನೇ ಹೊರತಾಗಿ ನಾವು ಉಳ್ದಿದ್ದೇನು ಮಾಡಿಲ್ಲ ಅಂತ ಇಷ್ಟು ತಂದು ಯಮನಿಗೆ ಭಾಳ ಸಿಟ್ಟು ಬಂತು ಏನು ಸಾಧನೆ ಮಾಡಬೇಕಾಗಿತ್ತು ಭೂಮಿಗೆ ಹೋಗಿ ಅದು ಯಾವ ಸಾಧನೆ ಮಾಡಲಾರ್ದಂಗೆ ಬರೇ ಅವ ಹೇಳ್ದಂಗೆ ನಾ ಪಂಜರದ ಕುತ್ಕೊಂಡು ಚೀಟಿ ಎತ್ತಿ ಕೊಡೋದು ನೋಡಿರ್ಲಿ ನೀವು ಜ್ಯೋತಿಷ್ಯ ಹೇಳೋರು ಒಂದು ಪಂಜರದ ಗಿಳಿ ಇಟ್ಕೊಂಡು ಕುಂತಿರ್ತಾರಲ್ಲ ಅವ ಯಮನಿಗೆ ಬಹಳ ಸಿಟ್ಟು ಬಂತು ಚಲೋ ಎರಡು ರೆಕ್ಕಿಗಳನ್ನು ಕೊಟ್ಟಿತ್ತು ಆ ರೆಕ್ಕಿ ಉಪಯೋಗ ಮಾಡಿಕೊಂಡು ಅವನಿಗೆ ಕೈ ಸಿಗಲಾರ್ದಂಗೆ ಹಾರಿ ಹೋಗೋದು ಬಿಟ್ಟು ನೀನು ಹೋಗಿ ಹೋಗಿ ಅವನ ಕೈಯಾಗಿ ಸಿಕ್ಕೊಂಡು ಸಾಯು ತನಕ ಪಂಜರದ ಕುಂತು ಬಂದಿಯಲ್ಲ ಅಲ್ಲ ಬುದ್ಧಿಗೆ ನಿನಗೆ ಅಂತ ಬೇದ ಅದು ಸಣ್ಣ ಪಕ್ಷಿ ಯಮ ಬೇಯುವಾಗ ಏನು ಮಾಡಬೇಕು ಈ ಊರಾಗ ಯಾರ ದೊಡ್ಡ ಮನುಷ್ಯರು ಬೇಯುವಾಗ ಉಳಿದ ಜನ ಸುಮ್ಮನೆ ನಿಂತುಕೊಂಡಿರ್ತೀರಿ ನೀವು ಏನೂ ಮಾತಾಡಕ್ಕೆ ಹೋಗಲ್ಲ ದೊಡ್ಡಾರ್ ಬೇಯಾಕೈತಾರಪ್ಪ ಯಾಕೆ ಬಿಡು ಅಂತ ಹೇಳಿ ಹಂಗೆ ಗಿಳಿ ಸುಮ್ಮನ ನಿಂತ್ಕೊಂಡಿತ್ತು ನಾ ಏನೂ ಸಾಧಿಸಿಲ್ರಿ ಇಷ್ಟ ಮಾಡಿ ನೋಡ್ರಿ ಅಂದ್ ಕೂಡ್ಲೇನೆ ನಿರೂಪಯುಕ್ತ ಇದೀನಿ ಸರಿ ಆ ಕಡೆ ಅಂತೇಳಿ ಜಬರಿಸ್ಬಿಟ್ಟ ಗಿಳಿ ಸುಮ್ಮನೆ ಹಿಂದಕ್ಕೆ ಸರ್ಕೊಂತು ಹಾವು ನೀ ಏನು ಮಾಡಿದಿ ಅಂತ ಅಂದಾಗ ನಾನು ಏನು ರೀ ಒಬ್ಬ ಬುಟ್ಟ್ಯಾಗ ಇಟ್ಕೊಂಡು ಹೋಗ್ಬಿಟ್ರಿ ನನ್ನ ಅವ ಯಾವಾಗ ಹಿಂಗ ತಗಿತಾನ ಅವಾಗ ಒಂದಿಟ್ಟು ಹೆಡಿ ಹತ್ತತಿದ್ದೆ ಮತ್ತು ಅವ ಯಾವಾಗ ಮುಚ್ತಾನ ಅಲ್ಲೇ ಬುಟ್ಟ್ಯಾಗ ಕುತ್ಕೊಂತಿದ್ದೆ ಇಷ್ಟ ಮಾಡೀನ್ರಿ ಅಂತ ಅಂದ್ಕೂಡ್ಲೇನೆ ಆಗಂಗಿಲ್ಲ ನಿನಗೆ ಬುಸ್ ಅನ್ನುವಂಗ ಕಚ್ಚಿದ್ರೆ ಅವ ಸತ್ತಿರ್ಬೇಕು ಹಂಗ ಹಲ್ಲು ಕೊಟ್ಟೈತಿ ವಿಷಾ ಕೊಟ್ಟೈತಿ ಬುಸ್ ಅನ್ನುವಂತ ಶಕ್ತಿ ಕೊಟ್ಟೈತಿ ಏನಾಗಿತ್ತು ನಿನಗೆ ಅವ್ನ ಕಚ್ಚಾಕೇನಾಗಿತ್ತು ಅವ್ನಿಗೆ ಬುಸ್ ಅಂದು ಹೆದರ್ಸಕ್ಕೆ ಏನಾಗಿತ್ತು ಅಂತ ಧಮಕಿ ಹಾಕಿದಂಗೆ ಮಾಡಿದ ಅವಾಗ ಹಾವನ್ನತ್ತ ನಾ ಅನ್ನೋಕ್ಕಿಂತ ಮೊದಲ ನಾನು ಹೆಡಿ ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟಿದ್ದೀನಿ ಅವ ಹಲ್ಲ ಮುರಿದು ಬಿಟ್ಟ ಅನ್ನೋಕ್ಕಿಂತ ಮೊದಲು ಹಲ್ಲ ಮುರಿದು ನನ್ನ ಒಳಗೆ ಪುಟ್ಟ್ಯಾಗ ಇಟ್ಕೊಂಡು ಹೋದ ಯಾವಾಗ ನಾನು ಹಲ್ಲು ಮುರಿದ ಇನ್ನೇನು ನನ್ನ ಕೆಲಸ ಅಂತೇಳಿ ಅವ ಯಾವಾಗ ಪುಟ್ಟಾಗಿಂದ ಹೊರಗೆ ತೆಗೆದು ಒಂದಿಟ್ಟು ಆಟ ಆಡಿಸ್ತಾನೆ ಅವ ಹೆಂಗೆ ಆಟ ಆಡ್ತಾನೆ ಹಂಗೆ ಆಡಿಸ್ತಿದ್ದೆ ಮಂದಿ ಅವನಿಗೆ ರೊಕ್ಕ ಕೊಡ್ತಿದ್ರು ನನಗೆ ಹೊಟ್ಟೆ ಅಂತಂದ್ರೆ ಒಂದಿಟ್ಟು ಹಾಲರ ಒಂದು ತತ್ತಿನರ ಕೊಡ್ತಿದ್ದ ಅದನ್ನ ತಿಂದು ಬರೀ ಬುಟ್ಟ್ಯಾಗ ನನ್ನ ಜೀವನ ಹೋಗೈತ್ರಿ ನಾ ಏನೂ ಹೊರಗೆ ಹೋಗಿ ಏನೂ ಮಾಡಿಲ್ಲ ಅಂತ ಆ ಹಾವು ಹೇಳ್ತೀವಿ ಇವು ಎರಡೂ ಪಾಪ ಸಣ್ಣ ಸುಮ್ಮನೆ ನಿಂತುಕೊಂಡು ಅವಾಗ ಆ ಆನಿ ನೀ ಏನು ಮಾಡಿ ಅಂತಂದು ಕೂಡಲೇ ಮನುಷ್ಯ ನನ್ನೂ ಕೂಡ ಹಂಗ ಮಾಡಿದನ್ರಿ ಆ ಗಿಳಿನ ಒಯ್ದು ಪಂಜರದಾಗಿ ಇಟ್ಟಂಗ ಆ ಹಾವು ಒಯ್ದು ಬುಟ್ಟೆಯಾಗಿ ಇಟ್ಟಂಗೆ ಅವ ಮನುಷ್ಯ ಏನು ಮಾಡಿಬಿಟ್ಟ ಅಂದ್ರೆ ನಾನು ಬಡ ಬಡ ಒಂದು ಅಂಕುಶ ಅಂತಿತ್ರಿ ಅವನ ಕೈಯಾಗ ಒಂದು ಮಳ ನಮ್ಮ ಮಠದಾಗ ಆನೆ ಐತಿ ಅರವತ್ತು ವರ್ಷದ ಆನೆ ಐತಿ ನಮ್ಮ ಮಠದಾಗ ಈಗೂ ಐತಿ ಅದು ಈ ಒಂದು ಇಟ ಅಂಕುಶ ಇರ್ತೈತಿ ಮಾವುತನ ಕೈಯಾಗ ಅದು ಇರ್ತೈತಿ ಹೆದರಿ ಸಾಯ್ತೈತಿ ಅದಕ್ಕೆ ಪಾಪ ಒಮ್ಮೆ ಹಿಂಗೆ ತುಳಿತು ಅಂತಂದ್ರೆ ಮಾವುತ ಪುಡಿ ಪುಡಿಯಾಗಿ ಹೊಕ್ಕಾನ ಅಷ್ಟು ಶಕ್ತಿ ಇದ್ರೂ ಕೂಡ ಅವನ ಕೈಯಾಗ ಅಂಕುಶ ಇತ್ತಪ್ಪ ಅಂದ್ರೆ ಸುಮ್ಮನೆ ನಿಂತಿರ್ತೈತಿ ಆ ಆನಿಗೆ ಕೇಳ್ತಾನ ನೀ ಏನು ಸಾಧನೆ ಮಾಡಿ ಅಂತಂದ್ರೆ ನಾನು ಏನು ಸಾಧನೆ ಮಾಡಾಕ ಆಗಿಲ್ಲರೀ ಅವ ಸೊಂಡಿ ಎತ್ತಂದ್ರೆ ಸೊಂಡಿ ಎತ್ತಿನಿ ಕಾಲು ಎತ್ತಂದ್ರೆ ಕಾಲು ಎತ್ತಿನಿ ಯಾರ್ದಾರ ತಲೆ ಮೇಲೆ ಸೊಂಡಿ ಇಟ್ಟು ಆಶೀರ್ವಾದ ಮಾಡಂದ್ರೆ ಆಶೀರ್ವಾದ ಮಾಡೀನಿ ಅವ ಹೇಳ್ದಂಗೆ ಕೇಳಿ ಬಂದಿನರಿ ಒಟ್ಟು ಮನುಷ್ಯ ಏನು ಹೇಳ್ತಾನೆ ಅದನ್ನ ಅಷ್ಟೇ ಕೇಳೀನ್ರಿ ನಾನು ನಾನು ಏನು ಮಾಡೋಕ್ಕಾಗಲಿಲ್ಲ ಯಾಕಂದ್ರೆ ನನಗೆ ಸ್ವಾತಂತ್ರ್ಯನೇ ಇದ್ದಿಲ್ಲ ಅಂದ ಕೂಡಲೇ ಯಮರಾಯನಿಗೆ ಇಷ್ಟು ಸಿಟ್ಟು ಬಂತು ಅವು ಎರಡು ಪಾಪ ಸಣ್ಣ ಅದಾವ ಹೇಳ್ಕೊಲಿ ಅವು ಏನಾರ ತಮ್ಮ ಕಷ್ಟ ಹೇಳ್ಕೊಲಿ ನಿನಗೆ ಮಾನ ಮರ್ಯಾದೆ ನಾಚಿಗೆ ಏನಾರ ಐತಿ ನಿನಗೆ ಆ ಮನುಷ್ಯನ ಕೂಡ ಹೆದರಿಕೊಂಡು ಬಂದಿನಿ ಹಂಗೆ ಬಂದಿನಿ ಅಂತೇಳಿ ಮನುಷ್ಯನ ಬಗ್ಗೆ ಹೇಳಾಕೈತಿಯಲ್ಲ ಆ ಮನುಷ್ಯ ಒಂದು ಕಾಲಿನ ಕಿಮ್ಮತ್ತಿಲ್ಲ ನೀನು ಯಾರು ಮನುಷ್ಯ ಯಾರು ಅಂತ ಸಿಕ್ಕಾಪಟ್ಟಿ ಬೇಯಾಕತ ಆ ಸಂದರ್ಭದೊಳಗೆ ಆ ಸಂದರ್ಭದೊಳಗೆ ಆನಿ ಹೇಳ್ತೈತಿ ಯಮರಾಯರ ಮನುಷ್ಯರ ಬಗ್ಗೆ ನಿಮಗೆ ಗೊತ್ತಿಲ್ರಿ ಬಹಳ ಜೋರು ಮಾತಾಡಕತ್ತೀರಿ ಆದ್ರೆ ನಿಮ್ಮ ಹತ್ರ ಬರೋದು ಯಾವಾಗ ಬರ್ತಾನ ಮನುಷ್ಯ ಅಂತಂದ್ರೆ ಸತ್ತ ಮೇಲೆ ಬರ್ತಾನೆ ಹೊರತಾಗಿ ಜೀವಂತ ಇದ್ದಾಗ ನೀವು ಅವ್ನು ನೋಡಿಲ್ಲ ಇಲ್ಲೊಂದು ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ ನೀವು ಮನುಷ್ಯನ ಬಗ್ಗೆ ನಿಮಗೆ ಏನು ಗೊತ್ತಂದ್ರೆ ಯಮಲೋಕಕ್ಕೆ ಬರೋರು ಎಲ್ಲರೂ ಸತ್ತ ಮೇಲೆ ಬರ್ತಾರೆ ಹೊರತಾಗಿ ಯಾರೂ ಜೀವಂತ ಇದ್ದಾಗ ಬರಂಗಿಲ್ಲ ಈಗ ಏನು ಸತ್ತವ್ರು ಬಂದಾರಲ್ಲ ಅವ್ರ ಬಗ್ಗೆ ನಿಮಗೆ ಕಿಮ್ಮತ್ತು ಗೊತ್ತಿಲ್ಲ ಒಬ್ಬ ಮನುಷ್ಯ ಮನುಷ್ಯ ಜೀವಂತಿದ್ದವನು ನೋಡಿದ್ರೆ ಅವ ಎಷ್ಟು ಬುದ್ಧಿವಂತದಾನ ಏನು ಮಾಡ್ತಾನ ಎಂತೆಂತ ಅವ್ರನ್ನ ಹೆಂಗ್ ಪಳಗಿಸ್ತಾನ ಎಲ್ಲ ಗೊತ್ತಾಕೈತಿ ನಿಮಗೆ ಈ ಮಾತು ಹೇಳಿದಾಗ ಮನುಷ್ಯ ಅಷ್ಟು ಬುದ್ಧಿವಂತದನ ನಾವೆಲ್ಲ ಹೃದಯವಂತರ್ರಿ ಆ ಗಿಳಿ ಹೇಳ್ತದ ನಮಗೆ ಹೃದಯ ಇತ್ತು ಅಂತಾನೆ ಅವ ಕಲಿಸಿದ್ದನ್ನು ಕಲ್ತೀವಿ ಅವ ಹೇಳಿದ್ದನ್ನು ಮಾಡಿ ಬಂದೀವಿ ಹಾವು ಅದನ್ನೇ ಹೇಳ್ಕೊಂತದ ಆ ನೀ ಅದನ್ನೇ ಹೇಳ್ಕೊಂತದ ಮನುಷ್ಯನ ಬಗ್ಗೆ ನಿನಗೆ ಗೊತ್ತಿಲ್ಲ ಯಮರಾಯ ಎಲ್ಲರನ್ನು ಸತ್ತ ಮೇಲೆ ನೋಡಿ ಎಲ್ಲ ಅದ್ರ ಬಗ್ಗೆ ತಿಳುವಳಿಕೆ ಇಲ್ಲ ನಿನಗೆ ಅದಕ್ಕೆ ನಮ್ಮನ್ನು ದಬಾಯ್ಸತ್ತಿದಿ ಒಂದು ಸ್ವಲ್ಪ ತಿಳುವಳಿಕೆ ಇದ್ದವ್ರ ಬಗ್ಗೆ ನಿನಗ ನಿನಗೊಂದು ಸ್ವಲ್ಪ ಮನುಷ್ಯನ ಬುದ್ಧಿ ಹೇಗೈತಿ ಅನ್ನೋದು ಗೊತ್ತಾಗಬೇಕಾಗಿತ್ತು ಅಂತಂದ್ರೆ ನೀ ಏನು ಮಾಡಬೇಕು ಜೀವಂತ ಇದ್ದವ್ರನ್ನ ಒಬ್ಬರನ್ನ ಯಾರನ್ನಾದ್ರೂ ನೋಡು ಅವಾಗ ನಮಗೆ ತಿಳಿತೈತಿ ಅಂದ ಕೂಡಲೇ ಏ ಅದೇನು ದೊಡ್ಡಾಗದ ಅಂತ ಹೇಳಿ ದೂತ್ರ ಇರ್ತಾರಲ್ಲ ಏನಂತಾರೆ ಅವರಿಗೆ ಯಮದೂತರು ಅಂತಂತಾರೆ ಆ ಯಮದೂತರನ್ನ ಕರೆದ ಯಮ ಏ ಹೋಗ್ರಿ ಯಾವನ ಒಬ್ಬವ ಭೂಮಿ ಮೇಲೆ ಅದ ನಾವು ಎಳ್ಕೊಂಬರ್ರಿ ಅಂತಂದು ಕೂಡಲೇ ನಾಲ್ಕು ಜನ ಯಮದೂತರು ಬಂದರು ಒಬ್ಬವ ಹಳ್ಳಿ ಒಳಗೆ ಬಲ್ಲಟಿಗೆ ಅಂತ ಹಳ್ಳಿ ಒಳಗೆ ಏನು ಮಾಡಿದ್ದ ಅಂದ್ರೆ ಮ್ಯಾಳ್ಗಿ ಮ್ಯಾಲೆ ಪಲ್ಲಂಗ ಹಾಕೊಂಡ್ ಮಲಗಿದ್ದವ ಮ್ಯಾಳ್ಗಿ ಮ್ಯಾಲೆ ಪಲ್ಲಂಗ ಮ್ಯಾಳ್ಗಿಂತೀರಿ ಏನಂತೀರಿ ನೀವು ಮ್ಯಾಳ್ಗಂತಿರ್ಲಾ ಮ್ಯಾಳ್ಗಿ ಮೇಲೆ ಪಲ್ಲಂಗ ಹಾಕ್ಕೊಂಡು ಮಲಗಿದ್ದ ಆ ಮ್ಯಾಳ್ಗಿ ಮೇಲೆ ಪಲ್ಲಂಗ ಹಾಕ್ಕೊಂಡು ಮಲಗಿದ್ನಲ್ಲ ಬಹುಶಃ ಇವನು ಆರಾಮಾಗಿ ಒಯ್ಬೋದು ಇನ್ನು ಕದ ತೆಗಿಯೋ ಪ್ರಶ್ನೆ ಇಲ್ಲ ಏನು ಮಾಡೋ ಪ್ರಶ್ನೆ ಇಲ್ಲ ಪಲ್ಲಂಗ ಸಮೇತ ಎತ್ತಿ ಬಿಡ್ಬೇಕು ಇವನಂತೇಳಿ ನಾಲ್ಕು ಮಂದಿ ಯಮದೂತರು ಇವ ಏನು ಮಲ್ಕೊಂಡಿದ್ನಲ್ಲ ಒಳ್ಳೆ ಬೆಳ್ಳನ ಬೆಳ್ದಿಂಗಳದಾಗ ಮ್ಯಾಳ್ಗಿ ಮೇಲೆ ಚಂದಾಗ ಮಲ್ಕೊಂಡಿದ್ದ ಅವನು ಎತ್ತಿ ಬಿಟ್ರು ಹಂಗ ನಾಲ್ಕು ಮಂದಿ ಯಮದೂತರು ಅವನನ್ನು ತೆಗೆದುಕೊಂಡು ಹೋಗೋ ಟೈಮ್ನಾಗ ಅರ್ಧ ದಾರ್ಯಾಗ ಎಚ್ಚರಾಗ ಐತೆ ಅವನಿಗೆ ಯಾರಿಗೆ ಆ ಮ್ಯಾಲೆ ಮಲ್ಕೊಂಡು ಅವನಿಗೆ ಅರ್ಧ ದಾರಿಗೆ ಹೋದ ಮೇಲೆ ಆಗೈತಿ ನಾ ಎಲ್ಲಿ ಬಂದೀನಿ ನಾನು ಮನಿಯಲ್ಲಿ ಐತಿ ಅಂತ ನೋಡ್ತಾನೆ ಏ ಆಮ್ ಮನಿ ಇಲ್ಲ ಪನಿ ಇಲ್ಲ ಮ್ಯಾಲೆ ಹೊಂಟಾನ ಹಂಗೆ ಆ ಸಂದರ್ಭದೊಳಗೆ ಮ್ಯಾಲ ಹೊಂಟಾಗ ಅವನಿಗೆ ಕೆಳಗೆ ನೋಡಿದ ನಾಲ್ಕು ಮಂದಿ ಹೊತ್ಕೊಂಡು ಇದ್ದರು ಆಕಾಶ ಮಾರ್ಗವಾಗಿ ಯಮಲೋಕಕ್ಕೆ ಅವನು ತಗೊಂಡು ಹೊಂಟಿದ್ರು ಅವ ಅನ್ಕೊಂಡ ಯಾರು ಯಾಕೆ ಒಯ್ಯವಲ್ಲರಕ್ಕ ವಯ್ಲ್ ಬಿಡು ಅಂತೇಳಿ ಅವನೊಂದ್ ಚಾಳಿ ಏನಿತ್ತಂತಂದ್ರೆ ಯಾವಾಗಲೂ ಕಿಸೆದಾಗ ಒಂದು ಪೆನ್ನು ಹಾಳಿ ಇಟ್ಕೊಂಡು ಮಲಗುದೊಂದು ಇತ್ತು ಪೆನ್ನು ಹಾಳಿ ಇಟ್ಕೊಂಡು ಚಾಳಿ ಚಾಳಿತ್ತು ಆ ಪ್ರಕಾರ ಪೆನ್ನು ಹಾಳಿ ಇಟ್ಕೊಂಡು ಮಲಗಿದ್ದ ಇವ್ರು ನಾಲ್ಕು ಜನ ಒಯ್ಯಕತ್ತಾರಪ್ಪ ಅಂದ್ರೆ ಬಹುಶಃ ನನ್ನ ಮ್ಯಾಲೆ ಅಂತೇಳಿ ಗೊತ್ತಾಗಿ ಆ ಪೆನ್ನು ಹಾಳಿ ಏನಿತ್ತಲ್ಲ ಅದ್ರಾಗ ಅಲ್ಲೇ ಮಲ್ಕೊಂಡು ಅಲ್ಲೇ ಒಂದಷ್ಟೇನೇನೋ ಬರೆದು ಮತ್ತೆ ಹೊಳ್ಳಿ ಚೀಟಿ ಕಿಸೇದಾಗ ಇಟ್ಕೊಂಡ ಯಮಲೋಕಕ್ಕೂ ಹೋಗಿ ಈ ಮಲ್ಕೊಂಡು ಮನುಷ್ಯನ ಇಳಿಸಿದ್ರು ಅವ ಹೋದವ್ನ ಸೀದಾ ಏನು ಮಾಡಿದ ಪಾಪ ಅವ್ರು ಯಮಲೋಕದಾಗಿ ಅವ್ರ ದೂತ್ರ ಏನು ಮಾಡ್ತಾರೆ ಹೋಗಿ ಅವನು ಇಳಿಸ್ತಾರನ ಬಾಗಿಲ್ದಾಗಿ ಇಳಿಸಿದ್ರು ಅಲ್ಲಿ ಒಳಗೆ ನಮ್ಮ ಸಾಹೇಬ್ರದಾರ ಬೆಟ್ಟಿಯಾಗಿ ಹೋಗಪ್ಪ ನೀನು ನಿನ್ನ ಕರೆಯಾಗಿ ಕಳಿಸಿದ್ರು ಅಂತಂದ್ರು ಅವ ಸೀದಾ ಹೋಗಿ ಏನು ಮಾಡಿದ ಅಂತಂದ್ರೆ ಏನು ಚೀಟಿ ಇತ್ತಲ್ಲಿ ಕಿಸೆದಾಗ ಆ ಚೀಟಿನ ಯಮನ ಕೈಯಾಗಿ ಒಯ್ದು ಕೊಟ್ಟ ಆ ಯಮ ಅದನ್ನ ನೋಡಿ ಪಾಪ ಬೆವ್ತಾ ಬಿಟ್ಟವ ಅವನಿಗೆ ಬೆವರ ಬಂತು ಎಷ್ಟು ಬುದ್ಧಿವಂತ ಮನುಷ್ಯ ಅನ್ನೋದಕ್ಕೆ ಹೇಳಾಕತ್ತೀನಿ ನಿಮಗೆ ಬೆವರು ಬಂದು ಬಿಡ್ತು ಒಂಥರ ಮಾನಸಿಕ ಮಾಡಿಕೊಂಡ ಮುಖ ಸಪ್ಪಾತು ಮುಖ ಸಪ್ಪಾದ ಕೂಡ್ಲೇ ಕೂಡ್ಲಿನೇ ಸೀದ ಕುರ್ಚದಗಿಂತ ತಳಗಿಳ್ದ ಆ ಯಮನ ಕುರ್ಚೆದ ಮೇಲೆ ಇವ ಕುಂತ ಹೋಗಿ ಯಾರು ಇವ ಏನು ಭೂಮಿ ಮೇಲೆ ಪಲ್ಲಂಗದ ಮೇಲೆ ಮಲಗಿದ್ನಲ್ಲ ಇವ ಹೋಗಿ ಕುಂತಕೊಂಡ ಏನು ಬರೆದಿದ್ದ ಚೀಟಿ ಒಳಗಂತಂದ್ರ ಯಮನಿಗೆ ಅಧಿಕಾರ ಕೊಟ್ಟವ ಪರಮಾತ್ಮ ಆ ಪರಮಾತ್ಮ ಯಮನಿಗೇನು ಅಧಿಕಾರ ಕೊಟ್ಟಿದ್ನಲ್ಲ ಹಂಗ ಇವನಿಗೆ ಯಮರಾಯ ನಿನ್ನ ಅಧಿಕಾರದೊಳಗೆ ನೀ ಚಲೋ ಕೆಲಸ ಮಾಡುವಲ್ಲಿ ನಿನ್ನನ್ನು ಬದಲಾವಣೆ ಮಾಡಿ ನಿನ್ನ ಜಗಕ್ಕೆ ಇವನು ನೇಮಕ ಮಾಡಿವಿ ಈ ಪತ್ರ ನೋಡಿದ ಕೂಡಲೇ ನೀನು ನಿನ್ನ ಚಾರ್ಜನ್ನು ಬಿಟ್ಟು ಕೊಟ್ಟು ಇವನಿಗೆ ಅಧಿಕಾರ ಕೊಡಬೇಕು ಅಂತ ಪತ್ರ ಬರೆದಿದ್ದವ ಅವನ ಬರ್ದಿದ್ದ ಹೆಂಗೆ ಬರೆದಿದ್ದ ಅಂತಂದ್ರೆ ಆ ಯಮರಾಯನಿಗೆ ಕೊಟ್ಟ ಪತ್ರ ಹೆಂಗಿತ್ತಲ್ಲ ಅದ್ರಾಗ ನೂರಕ್ಕೂ ನೂರು ಕಾಪಿ ಹೊಡೆದಂಗಿತ್ತು ನೋಡಿ ಯಮರಾಯ ಏನು ಮತ್ತೆ ನಮ್ಮ ಆಡಳಿತ ಚಲೋ ಕಂಡಿರ್ಲಿಕ್ಕಿಲ್ಲ ಅದಕ್ಕೆ ನಮ್ಮನ್ನು ಶಿವ ಬದಲಾವಣೆ ಮಾಡಿರ್ಬೋದು ಅಂತೇಳಿ ತಿಳ್ಕೊಂಡು ಬಡ ಬಡ ಅವನಿಗೆ ಅಧಿಕಾರನ ಕೊಟ್ಟ ಯಾರಿಗೆ ಅಧಿಕಾರ ಕೊಟ್ಟ ಅಧಿಕಾರ ಕೊಟ್ಟ ಹುಡುಗರೇ ಹ್ಮ್ ಯಾರಿಗೆ ಅಧಿಕಾರ ಕೊಟ್ಟ ದೊಡ್ಡವ್ರೇ ಹೇಳಿ ಲಕ್ಷ್ಯ ಯಾರಿಗೆ ಕೊಟ್ಟ ಯಮ ಯಾರಿಗೆ ಅಧಿಕಾರ ಬಿಟ್ಟು ಕೊಟ್ಟ ಮಾನವನಿಗೆ ಬಿಟ್ಟು ಕೊಟ್ಟ ಪಾಪ ಗವಾಯನ ಹೇಳಿದ ಮಾನವನಿಗೆ ಅಧಿಕಾರವನ್ನ ಬಿಟ್ಟುಕೊಟ್ಟು ಯಮ ತಳಗಿಳ್ದ ಯಮ ಏನ್ ಮಾಡಿದ ಯಮನ ಕುರ್ಚದ ಮೇಲೆ ಕುಂತುಕೊಂಡು ಅಂತಂದ್ರ ಸೀರಾ ಯಮಲೋಕಕ್ಕೆ ಯಾರು ಬರ್ತಾರ ಎಲ್ಲರನ್ನು ಸ್ವರ್ಗಕ್ಕೆ ಕಳಸಾಕತ್ತಿದ ಪಾಪ ಮಾಡಿದವ್ರನ್ನು ಕಳಿಸುದ ಪುಣ್ಯ ಮಾಡಿದವ್ರನ್ನು ಕಳಿಸುದ ಒಬ್ಬರು ಯಮಲೋಕದಾಗ ಇಟ್ಕೊಳ್ಳುವಲ್ಲ ಸ್ವರ್ಗದಾಗ ಕಾಲಿಡಾಕ ಜಗ ಇರಲಾರ್ದಂಗೆ ಆಯಿತು ಸ್ವರ್ಗದಾಗ ಕಾಲು ಇಡಾಕ ಜಗ ಇರಲಾರ್ದಂಗೆ ಆದ ಮೇಲೆ ಶಿವ ಇಷ್ಟು ಗಾಬರಿ ಆದ ಭೂಮಿ ಮೇಲೆ ಇಷ್ಟು ಜನ ಪುಣ್ಯದ ಕೆಲಸ ಮಾಡಕತ್ತಾರ ಏನಿದು ಹಂಗ ಹಿಂಡ್ ಹಿಂಡು ಗಂಟಲೆ ನಮ್ಮ ಲೋಕಕ್ಕೆ ಬಂದ ಬರ್ತೈತಿ ಹಿಂದೆಲ್ಲ ವಾರದಾಗ ಒಬ್ಬರು ಸ್ವರ್ಗಕ್ಕೆ ಬರಬೇಕಾದ್ರೆ ದೊಡ್ಡ ಕಷ್ಟ ಆಕಿತ್ತು ಅಂಥದ್ದು ಈಗ ದಿನಕ್ಕೆ ಐದೈದು ಸಾವಿರ ಹತ್ತತ್ತು ಸಾವಿರ ಜನ ಬರಕತೈತಿಲ್ಲ ಅಂತೇಳಿ ಗಾಬರಿ ಆಗಿ ಒಂದು ದಿವಸ ಅವ ಶಿವನೇ ಯಮಲೋಕಕ್ಕೆ ಬಂದ ನೋಡಿರೋ ಹೋಗುನಂತೇಳಿ ಅವ ಯಾರಿಗೆ ಅಧಿಕಾರ ಕೊಟ್ಟಿದ್ನಲ್ಲ ಅವ ಇದ್ದಿಲ್ಲಲ್ಲಿ ಇವ ಯಾವನೋ ಒಬ್ಬ ಬಂದು ಕುಂತಿದ್ದ ಏ ನೀನು ಯಾರು ಅಂದ ನಾನ್ಯಾರು ಯಮನ ಅಧಿಕಾರವನ್ನು ತೆಗೆದು ನನ್ನ ಅಧಿಕಾರ ಮಾಡಿದಿನ ನಾನೇ ಅಂತಂದಿವ ಮೊದಲನೇ ಅವೆಲ್ಲದಾನಂತ ಕೇಳಿದ್ರೆ ಅದು ಮಾರಿ ಒಣಗಿಸ್ಕೊಂಡು ದೂರ ಕುಂತಿತ್ತು ಅಧಿಕಾರ ಕಳ್ಕೊಂಡು ಅವನು ಕರೆಯಾಗಿ ಕಳಿಸಿದಾಗ ಯಾಕೋ ಇವನಿಗೆ ಯಾಕೆ ಕೊಟ್ಟು ಇವ ಯಾರು ನೀನು ಯಾರು ಇದೇನಿದು ಪದ್ಧತಿ ಅಂದ ಕೂಡಲೇ ಅವ ಹೇಳ್ದ ಸರ್ ಮತ್ತು ನೀವೇ ಅಧಿಕಾರನ ಪತ್ರನ ಅವ್ನಿಗೆ ಕೊಟ್ಟು ಕಳಿಸಿರಿ ಈ ಪತ್ರ ನೋಡಿದ ಕೂಡಲೇ ನೀನು ಜಾಗ ಬಿಡಬೇಕು ಅವ್ನಿಗೆ ಕೊಡ್ಬೇಕಂತ ಕೊಟ್ಟು ಕಳಿಸಿರಿ ಮತ್ತು ಆ ಪತ್ರ ನೋಡಿಕೊಂಡು ನಾನು ಅವನಿಗೆ ಅಧಿಕಾರ ಬಿಟ್ಟು ನಾನು ನಾನೇನು ಕೊಟ್ಟಿಲ್ಲ ಅಂತ ಅವ ಅಂದ ನೋಡಿರ್ಬೇಕಾರೆ ಅಧಿಕಾರ ಪತ್ರ ಅಂದ ಕೂಡಲೇ ಆ ಅಧಿಕಾರ ಪತ್ರ ನೋಡ್ತಾನವ ಅವ ಏನು ಪರಮಾತ್ಮ ಬರೆದ ಪತ್ರ ಇತ್ತಲ್ಲ ನೂರಕ್ಕ ನೂರು ಹಂಗ ಇತ್ತಿದ್ ಬರದ ಪತ್ರ ಅವ ಗಾಬರಿ ಆದ ಯಾರು ಶಿವ ಏನೋ ಅಕ್ಷರ ನನ್ನಂಗದ ಸೈ ನನ್ನಂಗ ಐತಿ ಏನು ಅದ್ಭುತ ಕೆಲಸ ಮಾಡಿಬಿಟ್ಟಿಯಲ್ಲ ಅಂತೇಳಿ ಅನ್ನುವಾಗ ಯಾ ಅಕ್ಷರ ನಿನ್ನಂಗಿಲ್ಲ ಪಕ್ಷ ನಿನ್ನಂಗಿಲ್ಲ ನೀನ ಕೊಟ್ಟಿ ಆ ಪತ್ರ ಅಂದಿವ ಈ ಯಮಂದು ಶಿವಂದು ಮಾತುಕತೆ ನಡೆದ ಟೈಮ್ ನೋಡ ಅವು ಮೂರು ಅಲ್ಲೇ ನಿಂತಿದ್ವು ಯಾವ್ಯಾವು ಮೂರು ಯಾವ್ಯಾವು ಗಿಳಿ ಹಾವು ಆ ಮೂರು ನಿಂತಿದ್ವಲ್ಲ ಏ ಹುಚ್ಚಿಗಳು ಮನುಷ್ಯ ಎಷ್ಟು ಬುದ್ಧಿವಂತದ ಅಂತ ನಾವೇನು ಹೇಳಿದ್ವಿ ಅಲ್ಲ ನಿಮಗ ಬರೇ ಸತ್ತವ್ರು ಇಲ್ಲಿ ಜೀವಂತ ಇದ್ದವನು ಒಬ್ಬ ಕರೆಸ್ರಿ ಅವನ ಬುದ್ಧಿ ಎಂತದ್ದು ಅನ್ನೋದು ನಿಮಗೆ ಗೊತ್ತಾಗತ್ತ ಅಂತ ಏನು ಹೇಳಿದ್ವಲ್ಲ ಅವನು ಕೆಲಸ ಇದು ಅಂತಂದಾಗ ಅವ ಗಾಬರಿ ಆಗಿ ಹೋದ ಯಮನೂ ಗಾಬರಿ ಆಗಿ ಹೋದ ಶಿವನು ಗಾಬರಿ ಆಗಿ ಹೋದ ಮನುಷ್ಯ ಎಷ್ಟು ಬುದ್ಧಿವಂತ ಆಗ್ಯಾನಂತಂದ್ರೆ ಯಮನ ಅಧಿಕಾರವನ್ನ ಕಸಗೊಳ್ಳುವಷ್ಟು ಶಿವ ಬೆರಗಾಗುವಷ್ಟರ ಮೆಟ್ಟಿಗೆ ಆಗ್ಯಾನ ಆದ್ರೆ ಮನುಷ್ಯ ಬುದ್ಧಿವಂತ ಆಗೋದು ಸಾಕಾಗೈತಿ ಇವತ್ತಿನ ಕಾಲಕ್ಕೂ ಆಗೋದು ಬೇಕಾಗೈತಿ ಅಂತಕ್ಕಂಥದ್ದು ನೀವೆಲ್ಲ ತಿಳ್ಕೊಂಡಿದ್ದ ಕರೆ ಆದ್ರೆ ನಿಜವಾದ ಆಧ್ಯಾತ್ಮ ಮಾರ್ಗದೊಳಗೆ ನೀವು ಹೋದಂಗಾಗ್ತದೆ